ನಾನು ಅಶೋಕ್ ಸುವರ್ಣ, ಮೊಗವೀರ ಪತ್ರಿಕೆ ಸಂಪಾದಕ. ಮೊಗವೀರ ರಾತ್ರಿ ಶಾಲೆ ಅಂದರೆ ಮುಂಬಯಿಯ ಪ್ರಥಮ ರಾತ್ರಿ ಶಾಲೆ. ಮುಂಬಯಿಯ ಪ್ರಥಮ ರಾತ್ರಿ ಶಾಲೆಯಲ್ಲಿ ಕಲಿತವರು ನಮ್ಮ ಸದಾನಂದ ಸುವರ್ಣರು. ಆದ್ದರಿಂದ ಅಲ್ಲಿ ಅವರಿಗೆ ಅದು ಮೊದಲು ಒಂದು ಸದಾನಂದ ಸುವರ್ಣ ಮತ್ತು ನಂದು ಊರು ಒಂದೇ, ಮುಲ್ಕಿಯವರು. ನಾನು ಮುಲ್ಕಿಯವರು, ಅವರು ಮುಲ್ಕಿಯವರು. ನಾನು ಸಹ ಬೋರ್ಡ್ ಶಾಲೆಯಲ್ಲಿ ಕಲಿತದ್ದು, ಚಿಕ್ಕ ಪ್ರಾಥಮಿಕ ಶಾಲೆ, ಅವರು ಸಹ ಅಲ್ಲೇ ಕಲಿತದ್ದು. ಅವ್ರದ್ದು ಹೆಸರು ಸದಾನಂದ ಸುವರ್ಣ, ನಂದು ಹೆಸರು ಅಶೋಕ. ಇಬ್ಬರಿಗೂ ಶೋಕ ಎಂಬುದಿಲ್ಲ, ಆದರೆ ಇರ್ತದೆ ಮನಸ್ಸಿನೊಳಗೆ. ಅದು ಸದಾನಂದ ಸುವರ್ಣರು ಮೊದಲು ನಾಟಕ ಕುರುಡನ ಸಂಗೀತ ಅಂತ, ಅದನ್ನು ರಾತ್ರಿ ಶಾಲೆ ಇದ್ದಾಗ ಅವರು ಬರೆದದ್ದು. ಅವರಿಗೆ ಮಾರ್ಗದರ್ಶಕರಾಗಿದ್ದವರು ಆಗಿನ ಶ್ರೇಷ್ಠ ಶಿಕ್ಷಕರು BM Kodikal. BM ಕೋಡಿಕಲ್ರ ನಿರ್ದೇಶನದಲ್ಲಿ ಅಥವಾ ಮಾರ್ಗದರ್ಶನದಲ್ಲಿ ಸದಾನಂದ ಸುವರ್ಣರು ಬೆಳೆದದ್ದು. ಸದಾನಂದ ಸುವರ್ಣರು ಬಾಲ ಪ್ರತಿಭೆ. ಅವರು ಶಾಲೆಯಲ್ಲಿದ್ದಾಗಲೇ ಪದ್ಯ ಹಾಡುವಂಥ ಒಂದು ಅವ್ರ ಪ್ರತಿಭೆ ಇತ್ತು. ಆ ಪ್ರತಿಭೆಯನ್ನು BM Kodikal ಅವರು ಗುರುತಿಸಿದರು. ಸ್ಟೇಜಿಗೆ ದೂಡಿದ್ದು BM Kodikal. BM Kodikal ಅಂದರೆ ಅವರು ಸಂಸ್ಕೃತ ಪಂಡಿತರು, ಕನ್ನಡ ಪಂಡಿತರು, ಇಂಗ್ಲೀಷ್ ಪಂಡಿತರು, ತ್ರಿಭಾಷಾ ಪಂಡಿತರವರು. ಅದೇ ರೀತಿಯಲ್ಲಿ ನಮ್ಮ ಈಗ ತ್ರಾಸಿ ಹೇಳಿದಂತೆ ಸದಾನಂದ ಸುವರ್ಣರು ದೊಡ್ಡ ಲೇಖಕರು ಹೌದು. ಈ ಸಾರಿಯ ಅಂದರೆ ಆಗಸ್ಟ್ ತಿಂಗಳ ಸಂಚಿಕೆಯಲ್ಲಿ 85 ಸಂಚಿಕೆ, ನಮ್ಮದು 85 ವರ್ಷ ಆಯಿತು ಮುಂಬೈಯಲ್ಲಿ ಮೊಗವೀರ ಪತ್ರಿಕೆಗೆ. ಒಂದು ಕಾಲದಲ್ಲಿ ಮೊಗವೀರ ಪತ್ರಿಕೆಗೆ ನಾಟಕ ರಂಗಕ್ಕೆ ಸಂಬಂಧಪಟ್ಟಂತಹ ವಿಶಿಷ್ಟ ಲೇಖನಗಳನ್ನು ಸದಾನಂದ ಸುವರ್ಣವರು ಪ್ರಕಟಣೆ ಮಾಡ್ತಿದ್ದರು ಮೊಗವೀರ ಪತ್ರಿಕೆಯಲ್ಲಿ. ಅದರ ಒಂದು ಲೇಖನವನ್ನು ನಾನು ಈ ಸಾರಿ ಆಗಸ್ಟ್ ಸಂಚಿಕೆಯಲ್ಲಿ ಪ್ರಕಟ ಮಾಡಿದ್ದೆ, ಅದು ಅವರ ನೆನಪಿಗಾಗಿ. ಅದು ಮೊಗವೀರ ವ್ಯವಸ್ಥಾಪಕ ಮಂಡಳಿ ವಜ್ರ ಮಹೋತ್ಸವ ಸಂದರ್ಭದಲ್ಲಿ ಸ್ಮರಣ ಸಂಚಿಕೆಯಲ್ಲಿ ವಿಶೇಷ ಲೇಖನವಾಗಿ ಅವರು ಪ್ರಕಟಣೆ ಮಾಡಿದಂಥ ನಾನು ಮರು ಪ್ರಕಟಣೆ ಮಾಡಿದ ಯಾಕಂದರೆ ನೆನಪಿಗಾಗಿ ಮತ್ತು ಅವರ ಸ್ಮರಣೆಗಾಗಿ. ಅವರು ಮೊಗವೀರ ವ್ಯವಸ್ಥಾಪಕ ಮಂಡಳಿ ಎಂದು ಒಂದು ಜಾತೀಯ ಸಂಸ್ಥೆ. ಆದರೆ ಮೊಗವೀರ ವ್ಯವಸ್ಥಾಪಕ ಮಂಡಳಿಯಲ್ಲಿ ಆಗುವಂಥ ಯಾವುದಾದರೂ ಸಮಸ್ಯೆಗಳಿದ್ದರೆ ಸದಾನಂದ ಸುವರ್ಣರು ಕೊಟ್ಟಂತಹ ಮಾತು ಅಥವಾ ಎರಡು ಸಮಸ್ಯೆಗಳ ಭಿನ್ನಾಭಿಪ್ರಾಯಗಳು ಬಂದರೆ ಸದಾನಂದ ಸುವರ್ಣರ ಜಜ್ಮೆಂಟ್ ಅದು ಎಲ್ಲ ಪಕ್ಷದವರು ಒಪ್ತಿದ್ದರು. ಅಂಥ ಒಂದು ವ್ಯಕ್ತಿತ್ವ ಅವರಲ್ಲಿತ್ತು, ವಿಶೇಷ ವ್ಯಕ್ತಿತ್ವ. ಅಂತಹ ಒಂದು ರೆಸ್ಪೆಕ್ಟ್, ಮರ್ಯಾದೆ ಅವರಿಗಿತ್ತು, ಗೌರವ ಇತ್ತು. ಅವರನ್ನು ಮಾಸ್ಟರ್ ಅಂತ ಕರೀತಾರೆ. ಅದು ಅವರನ್ನು ಈಗ ರಾತ್ರಿ ಶಾಲೆಯಲ್ಲಿ ಅವರು 92ನೇ ಪ್ರಾಯದಲ್ಲಿ ತೀರಿ ಹೋದರು ಸದಾನಂದ ಸುವರ್ಣವರು. ರಾತ್ರಿ ಶಾಲೆ, ನಮ್ಮ ಮೊಗವೀರ ರಾತ್ರಿ ಶಾಲೆ 2000ದಲ್ಲಿ ಬಂದಾಯಿತು. ಇವರೆಲ್ಲ ಸ್ವಾತಂತ್ರ್ಯ ಪೂರ್ವದ ವಿದ್ಯಾರ್ಥಿಗಳು. ಇವರು 1960ರಲ್ಲಿ ಒಂದು ಹಳೆ ವಿದ್ಯಾಸಂಘ ಸ್ಥಾಪನೆ ಮಾಡಿದರು. ಸದಾನಂದ ಸುವರ್ಣರು, KK ಸಾಲಿಯನ್ರು ಮತ್ತು ಇತರರು. ಅದರಲ್ಲಿ ವಿಶೇಷವಾಗಿ ದಿನಕರ್ ರಾವ್ ಅಂತ ಅಡ್ವೊಕೇಟ್ ಇದ್ದಾರೆ. ಅಷ್ಟು ನಮ್ಮ ನಾರಾಯಣ್ ಶೆಟ್ಟರ್ ಅಂತ, ಜಿ.ಕೆ. ಕರ್ಕರ್ ಅಂತ ಅಡ್ವೊಕೇಟ್, ತುಂಬ ವಿದ್ವತ್ಪೂರ್ವ ವ್ಯಕ್ತಿಗಳನ್ನು ಸೃಷ್ಟಿ ಮಾಡಿದಂಥ ರಾತ್ರಿ ಶಾಲೆ. 1960ರಲ್ಲಿ ಅವರು ಒಂದು ಹಳಿದ ಸಂಘವನ್ನು ಕಟ್ಟಿದ್ದಾರೆ. ಆ ಹಳೆವಿದ್ಯಾ ಸಂಘಕ್ಕೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಗೌಗಾ ಸ್ಟ್ರೀಟ್ನಲ್ಲಿ ಒಂದು ರೂಮ ಮಾಡಿಕೊಟ್ಟಿದ್ದಾರೆ ಆ ಕಾಲದಲ್ಲಿ. ಅದು ರೂಮ್ ಮಾಡಿದ್ದು ಈ ನಾಟಕ ಪ್ರದರ್ಶನ ದುಡ್ಡಿನಿಂದ. ಸದಾನಂದ ಸುವರ್ಣರ ನಾಟಕ ದುಡ್ಡಿನಿಂದ ಎಷ್ಟೋ ಸಂಘ ಸಂಸ್ಥೆಗಳು ರೂಮ್ ಮಾಡಿದೆ. ಈಗ ಕನ್ನಡ ಕಲಾ ಕೇಂದ್ರದ ಬಗ್ಗೆ ನಮ್ಮ ಮಧುಸೂದನ್ ಹೇಳಿದಾಗೆ ಅವರ ನಾಟಕದ ಪ್ರದರ್ಶನದಿಂದ ಧನ ಸಂಗ್ರಹ ಮಾಡಿ ಹೆಚ್ಚು ಅನೇಕ ಸಂಘ ಸಂಸ್ಥೆಗಳು ಬೆಳೆದದ್ದು. ಆನಂತರ ಅವರು ತನ್ನ ರಾತ್ರಿ ಶಾಲೆಯ ಮಿತ್ರರೆಲ್ಲ ಸೇರಿಕೊಂಡು ಒಂದು ಉದಯ ಕಲಾನಿಕೇತನ ಸಂಸ್ಥೆಯನ್ನು ಕಟ್ಟಿದರು. ಆ ಮೂಲಕವಾಗಿ ಎಲ್ಲ ರಾತ್ರಿ ಶಾಲೆಯ ವಾರ್ಷಿಕೋತ್ಸವಕ್ಕೆ ನಾಟಕವನ್ನು ಕೊಡುವಂಥದ್ದು, ಸಂಘ ಸಂಸ್ಥೆಗಳಿಗೆ ಧನಸಂಗ್ರಹ ನಾಟಕ ಕೊಡುವಂಥದ್ದು ಮಾಡಿ ಈ ಉದಯ ಕಲಾನಿಕೇತನ ಸಂಸ್ಥೆಯನ್ನು ಸಹ ಅದಕ್ಕೆ ಸಹ ಇಲ್ಲಿ ಬಳ್ಳಾರಿ ಸ್ಟ್ರೀಟ್ನ ಕಾರವಾರ ಸ್ಟ್ರೀಟ್ನಲ್ಲಿ ಒಂದು ರೂಮ್ ಮಾಡುವಂಥಷ್ಟು ಅಷ್ಟು ತಾಕತ್ತು ಬಂತು ಅವರಿಗೆ, ಸ್ವಂತ ರೂಮ್. ಅದು ಇತ್ತೀಚೆಗೆ ಒಂದು 30 ಲಕ್ಷ ರೂಪಾಯಿಗೆ ಮಾರಿ ಹೋಯಿತು. ಆ ಮಾರುವಾಗ ಸದಾನಂದ ಸುವರ್ಣರ ಒಪ್ಪಿಗೆ ಬೇಕಿತ್ತು, ಅದನ್ನು ಅವರು ಕೊಟ್ಟಿದ್ದರು. ಆ ಬಂದಂಥ ದುಡ್ಡನ್ನು 2-3 ಸಂಸ್ಥೆಗೆ ಅದನ್ನು ವಿಲೇವಾರಿ ಮಾಡಿ ಆಯಿತು. ಅಂಥ ಒಂದು ವಿಶೇಷ ವ್ಯಕ್ತಿತ್ವದವರು ಸದಾನಂದ ಸುವರ್ಣರು. ಈ ಸಂದರ್ಭದಲ್ಲಿ ನಾನು ಅವರ ಮನೆಗೆ ಹೋದಾಗ, ಯಾಕಂದರೆ ಅವರು ನಿಜವಾಗಿ ಹೇಳಿದ ಹೇಳ್ತಾರೆ, ಅವರು ಸ್ವಲ್ಪ ಗಂಭೀರ ಸ್ವಭಾವದವರು, ಮಾತು ಕಮ್ಮಿ. ಅವರ ಮುಖದಲ್ಲಿ ಕಣ್ಣಿನಲ್ಲಿ ಅವರನ್ನು ನಾವು ಅವರನ್ನು ಓದ್ಬೋದು. ಅವರು ಬಂದಾಗ ಪಡುವಂಥ ಒಂದು ಸಂತೋಷದ ಚಿಹ್ನೆ ಅವರ ಕಣ್ಣಲ್ಲಿ ಕಾಣ್ಬೋದು. ಅವ್ರ ಮಾತು ಕಮ್ಮಿ, ಯಾವಾಗ ಬಂದರೆ ಅಶೋಕ್ ಬಂದದ್ದು ಒಳ್ಳೆ, ಈ ರೀತಿಯಲ್ಲಿ ನಿಜವಾದಿಂದ ಒಂದು ಶಿಸ್ತುಬದ್ಧ ವ್ಯಕ್ತಿ ಅವರು, ಗಂಭೀರ ಸ್ವಭಾವದವರು, ಅತ್ಯಂತ ಸ್ವಾಭಿಮಾನಿ, ಸಿಟ್ಟು ಬರ್ತದೆ ಅವರಿಗೆ. ಆದರೆ ಅಷ್ಟೇ ಅಂದರೆ ಅಷ್ಟೇ ಅವರು ಸರಳ ಜೀವಿ, ಅಷ್ಟೇ ಸಹನಶಕ್ತಿಯರವರು, ಅಷ್ಟೇ ಮನಸ್ಸಿನಲ್ಲಿ ಅವರು ಅಷ್ಟು ತುಂಬ ಉತ್ತಮ ಮನಸ್ಸಿನವರು, ಒಳ್ಳೆ ಮನಸ್ಸಿನವರು. ಆದ್ದರಿಂದ ಅವರಿಂದಾಗಿ ಅನೇಕ ಸಂಸ್ಥೆಗಳು ಬೆಳವಣಿಗೆ ಆಗಿದೆ ಮುಂಬೈಯಲ್ಲಿ. ಅವರನ್ನು ನಾವು ಮುಂಬೈಯಲ್ಲಿ ಕಳ್ಕೊಂಡಿದ್ದೇವೆ. ನಿಜವಾಗಿ ಹೇಳಿದ್ರೆ ಹಳೆವಿದ್ಯಾ ಸಂಘ, ಮೊಗವೀರ ರಾತ್ರಿ ಹಳೆವಿದ್ಯಾ ಸಂಘದ ಇಲ್ಲೊಬ್ಬರು ನಮ್ಮ ಇದ್ದಾರೆ ಇಲ್ಲಿ ಕೋಟ್ಯಾನಂತ. ಮೊಗವೀರ ರಾತ್ರಿ ಶಾಲೆಯ ಹಳೆವಿದ್ಯಾ ಸಂಘ ಎಲ್ಲರೂ ಈಗ ಹೆಚ್ಚಿನವರು ಸ್ವರ್ಗವಾಸಿಯಾಗಿದ್ದಾರೆ. ಇವರು 92, ಈಗ 91 ವರ್ಷದೊಬ್ಬರು ಇಲ್ಲಿ ಊರಿನಲ್ಲಿ ಕೆ.ಆರ್. ಪುತ್ರನ್ ಅಂತಿದ್ದಾರೆ. ಅವರು ಮೊಗವೀರ ರಾತ್ರಿ ಶಾಲೆ ಕಲಿತಂದು ಪ್ರಥಮ ಚಾರ್ಟರ್ಡ್ ಅಕೌಂಟೆಂಟ್, ಮೊಗವೀರ ರಾತ್ರಿ ಶಾಲೆ ಕಲಿತಂಥ ಪ್ರಥಮ ಡೈರೆಕ್ಟರ್, ಆ್ಯಕ್ಟರ್, ಸಿಂಗರ್ ಸದಾನಂದ ಸುವರ್ಣರು. ಅಂತಹ ಸದಾನಂದ ಸುವರ್ಣರನ್ನು ಕಳ್ಕೊಂಡಿದ್ದೇವೆ. ನಾನು ಮೊಗವೀರ ವ್ಯವಸ್ಥಾಪಕ ಮಂಡಳಿ, ಮೊಗವೀರ ವ್ಯವಸ್ಥಾಪಕ ಮಂಡಳಿ ನಮ್ಮ ಮನೆ ಮೊದಲು ಹೇಳಿದಾಗ ಜಾತಿ ಸಂಸ್ಥೆ, ಅದು ಇತರರಿಗೆ ಸದಸ್ಯತನ ಕೊಡೋದಿಲ್ಲ. ಆದರೆ ಸದಾನಂದ ಸುವರ್ಣರಿಗೆ ಮಾತ್ರ ಗೌರವ ಸದಸ್ಯತನ ಕೊಟ್ಟಿದೆ. ಅಂಥ ರೆಸ್ಪೆಕ್ಟ್ ಸದಾನಂದ ಸುವರ್ಣರಿಗಿದೆ. ಅಂತಹ ವಿಶೇಷತೆ ಹೊಂದಂತಹ ಸದಾನಂದ ಸುವರ್ಣರನ್ನು ನಾನು ಇವತ್ತು ಈ ಒಂದು ಕಾರ್ಯಕ್ರಮ ಸುವರ್ಣ ಸಂಸ್ಮರಣೆ ಹಿಂದೆ ನಮ್ಮ ಸುವರ್ಣ ನಮನ ಅಂತ ಮುಂಬೈಯಲ್ಲಿ ಕಲಾಕೇಂದ್ರವರು ಮೈಸೂರು ಸ್ಟೇಷನ್ ಮಾಡಿದರು. ಅದಕ್ಕೆ ಉತ್ತಮ ಸ್ಪಂದನೆ ಸಿಕ್ಕಿದ್ದು. ಇವತ್ತು ಸಹ ಬೆಳಿಗ್ಗೆಯಿಂದ ಎಷ್ಟು ಅಭಿಮಾನಿಗಳು ಸೇರಿದ್ದಾರೆ. ಅವರು ಮಾಡಿದಂಥ ಕಾರ್ಯಕ್ಕೆ, ಅವರು ಮಾಡಿದ ಸೇವೆಗೆ, ಕನ್ನಡ ಕೈಂಕರ್ಯಕ್ಕೆ, ರಾತ್ರಿ ಶಾಲೆಗೆ ಮಾಡಿದ ಸೇವೆಯ ಒಂದು ಪ್ರತಿಫಲ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಸೇರಿದಂಥ ಎಲ್ಲರಿಗೆ ನಾನು ವಂದನೆಯನ್ನು, ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಮೊಗರು ವ್ಯವಸ್ಥಾಪಕ ಮಂಡಳಿಯಿಂದ ಮತ್ತು ಮೊಗರು ರಾತ್ರಿ ಶಾಲೆ ಹಳೆ ವಿದ್ಯಾ ಸಂಘದಿಂದ ನಾನು ದಿವಂಗತ ಸದಾನಂದ ಸುವರ್ಣ ಅವರ ಆತ್ಮಕ್ಕೆ ಭಗವಂತನು ಸದ್ಗತಿ ನೀಡಲೆಂದು ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಂದಿಸ್ತೇನೆ. ಅವಕಾಶ ಕೊಟ್ಟದಕ್ಕೆ ನಾನು ವಂದನೆಯನ್ನು ಸಲ್ಲಿಸ್ತೇನೆ. ಧನ್ಯವಾದ.